ಮುಂದಿನ ಅವಾರ್ಡ್ ವಿನ್ನರ್ ಅನ್ನ ಕರೆಯುವಂತಹ ಸಂದರ್ಭ ಶ್ರೀ ಪ್ರೊಫೆಸರ್ ಶಿವರಾಜ್, ಪ್ರೊಫೆಸರ್, ಬೆಂಗಳೂರು ವಿಶ್ವವಿದ್ಯಾಲಯ, Karnataka Icon ಅವಾರ್ಡ್ ವಿನ್ನರ್. ಇವರ ಕುರಿತಾದ ಒಂದು ಸ್ಪೆಷಲ್ ವಿಟಿ ವಿಟಿ ಪ್ಲೀಸ್.
ಕತ್ತಲಿನಿಂದ ಬೆಳಕಿಗೆ ಕರೆ ತರುವವನೇ ಗುರು. ಆ ಗುರು ಪದವಿಗೆ ಅನ್ವರ್ಥದಂತಿದ್ದಾರೆ ಪ್ರೊಫೆಸರ್ ಶಿವರಾಜ್. ಬೆಂಗಳೂರು ವಿವಿ ವಿದ್ಯಾರ್ಥಿಗಳಿಗೆ ಮೂರು ದಶಕಗಳ ಹಿಂದೆ ವರವಾಗಿ ಸಿಕ್ಕವರು ಶಿವರಾಜ್. ಸಂಸ್ಕೃತ ಪಂಡಿತರು. ಕನಕಪುರ ತಾಲೂಕಿನ ನಲ್ಲಹಳ್ಳಿ ದೊಡ್ಡಿ ಹುಟ್ಟೂರು. ತಾಯಿ ಸಿದ್ದಮ್ಮ, ತಂದೆ ಚೆನ್ನಯ್ಯ. ಮಗ ಪ್ರೊಫೆಸರ್ ಆಗಿ ಸಾವಿರಾರು ಮಕ್ಕಳ ಬದುಕಿಗೆ ಬೆಳಕು ನೀಡಿದ್ರೆ, ಅಪ್ಪ ಚೆನ್ನಯ್ಯ ರೈತರ ಭೂಮಿಗಾಗಿ ಹೋರಾಟ ಮಾಡಿ ನೂರಾರು ಬಡ ರೈತರಿಗೆ ಭೂಮಿ ಕೊಡಿಸಿದ ಹೋರಾಟಗಾರ. ಮರಳೆ ಗವಿಮಠಕ್ಕೆ ಬಂದ ನಂತರ ಸಂಸ್ಕೃತದಲ್ಲಿ ಆಸಕ್ತಿ ಬೆಳೆಸಿಕೊಂಡ ಶಿವರಾಜ್ ಸಂಸ್ಕೃತದಲ್ಲಿಯೇ ಎಂಫಿಲ್ ಮಾಡಿ ಡಾಕ್ಟರೇಟ್ ಕೂಡ ಪಡೆದಿದ್ದಾರೆ. ಬೆಂಗಳೂರು ವಿವಿಯಲ್ಲಿ ಸ್ಪೆಷಲ್ ಆಫೀಸರ್ ಆಗಿದ್ದಾಗ ವಿದ್ಯಾರ್ಥಿಗಳಿಗೆ ಲ್ಯಾಪ್ಟಾಪ್ ಸಿಗುವಂತೆ ಮಾಡಿದ್ರು. ಅದು ಭಾರತ ದೇಶದಲ್ಲೇ ಮೊದಲು ಎನ್ನುವುದೇ ಶಿವರಾಜ್ ಸಾಧನೆ. ಬೆಂಗಳೂರು ವಿವಿಯಲ್ಲಿ ಡಿಗ್ರಿ ಪಡೆದು ಎರಡು ಮೂರು ವರ್ಷವಾದರೂ ಸಿಗದೇ ಇದ್ದ ಮಾರ್ಕ್ಸ್ ಕಾರ್ಡ್ಗಳು ಒಂದು ವಾರದಲ್ಲೇ ಸಿಗುವಂತೆಯಾಗಿದ್ದು ಶಿವರಾಜ್ ರಿಜಿಸ್ಟ್ರಾರ್ ಆಗಿದ್ದ ಅವಧಿಯಲ್ಲಿ. ಕೆಲಸ ಸಿಗದೆ ಹೋದರೆ ಡಿಗ್ರಿ ಪಡೆದು ಏನು ಪ್ರಯೋಜನ ಹೇಳಿ? ಅದಕ್ಕಾಗಿ ಶ್ರಮಿಸಿದ ಶಿವರಾಜ್ ಇನ್ನೂರಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಐಎಎಸ್, ಕೆಎಎಸ್, ಬ್ಯಾಂಕ್ ಹುದ್ದೆ ಪಡೆಯುವಂತೆ ಪರ್ಸನಲ್ ಆಗಿ ತರಬೇತಿ ಕೊಟ್ಟು ಗೆದ್ದಿದ್ದಾರೆ. ವಿದ್ಯಾರ್ಥಿಗಳ ಗೆಲುವಿನಲ್ಲಿ ತಮ್ಮ ಗೆಲುವು ಕಂಡಿದ್ದಾರೆ. ಇವರ ಗರಡಿಯಲ್ಲಿ ಹತ್ತು ಪ್ರತಿಭಾವಂತರಿಗೆ ಡಾಕ್ಟರೇಟ್ ಸಿಕ್ಕಿದೆ. ಹದಿನೆಂಟು ಪುಸ್ತಕಗಳನ್ನು ರಚಿಸಿರುವ ಶಿವರಾಜ್ ಅವರ ಸಾಧನೆಗೆ ಕರ್ನಾಟಕ ಸಂಸ್ಕೃತಿ ವಿವಿ ಗ್ರಂಥ ಪುರಸ್ಕಾರ ಪ್ರಶಸ್ತಿ ನೀಡಿ ಗೌರವಿಸಿದೆ. ಬಸವ ಗುರುಶ್ರೀ, ಶಿಕ್ಷಕ ರತ್ನಗಳ ಜೊತೆ ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿನಲ್ಲಿ ಕೆಂಪೇಗೌಡ ಅವಾರ್ಡ್ ಕೂಡ ನೀಡಿ ಗೌರವಿಸಿದೆ ರಾಜ್ಯ ಸರ್ಕಾರ. ಪ್ರೊಫೆಸರ್ ಶಿವರಾಜ್ ಅವರಿಗೆ Karnataka Icon ಪ್ರಶಸ್ತಿ ನೀಡುತ್ತಿರುವುದಕ್ಕೆ guarantee news ಹೆಮ್ಮೆ ಪಡುತ್ತದೆ.
Congratulation sir. Professor Shivaraj ಅವರ ಈ ಒಂದು ಕಾರ್ಯ ಇದೇ ರೀತಿಯಾಗಿ ಮುಂದುವರಿಯಲಿ. ನಿಜಕ್ಕೂ ಬಳಪ ಹಿಡಿಯುವಂತಹ ಶಿಕ್ಷಕರು ಅವರ ಸಾಧನೆಯನ್ನ ಗುರುತಿಸೋದೇ ಒಂದು ಅಪೂರ್ವ ಕ್ಷಣ.
ತುಂಬ ಖುಷಿ ಆಗ್ತಾ ಇದೆ. guarantee news ಚಾನೆಲ್ಲು ನಮಗೆ ನಮ್ಮನ್ನು ಗುರುತಿಸಿ, ನಮ್ಮ ಶಿಕ್ಷಣದ ಸಾಧನೆಯನ್ನು ಗುರುತಿಸಿ ನನಗೆ Karnataka Icon ಅವಾರ್ಡನ್ನ ಕೊಟ್ಟಿರುವಂಥದ್ದು. ನನಗೆ ಗೊತ್ತೇ ಇಲ್ಲ ಇದು ಇಷ್ಟು ಸರ್ಪ್ರೈಸ್ ಆಗಿ ನನಗೆ ಅವಾರ್ಡ್ ಸಿಕ್ಕಿರುವಂಥದ್ದು. ನಿನ್ನೆ ಸಾಯಂಕಾಲ ನನಗೆ ನಿಮ್ಮ ಇದರಿಂದ ಕಾಲ್ ಬಂತು ನನಗೆ, ಈ ಥರ ನಿಮಗೆ ಕರ್ನಾಟಕ ಗ್ಯಾರಂಟಿ ಐಕಾನ್ ಅವಾರ್ಡ್ ಸಿಕ್ಕಿದೆ ಅಂತ ಹೇಳಿ ಭಾಳ ಸಂತೋಷ, ನನಗೆ ಹೆಮ್ಮೆ ಅನಿಸುತ್ತೆ. ಜೊತೆಗೆ guarantee news ಚಾನಲ್ ಹೀಗೆ ಮುಂದುವರಿಲಿ, ಯಶಸ್ಸನ್ನು ಕಾಣಲಿ ಅನ್ನುವಂಥದ್ದು ನನ್ನ ಬಯಕೆಯಾಗಿದೆ.